ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ 30 ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 25ನೇ ತಾರೀಕು November 2025 ಮಂಗಳವಾರ. ಶ್ರೀ ವಿಶ್ವಾವಸುನಾಮ ಸಂವತ್ಸರೆ, ದಕ್ಷಿಣಾಯನೆ, ಹೇಮಂತ ಋತು, ಮಾರ್ಗಶಿರ ಮಾಸೆ, ಶುಕ್ಲ ಪಕ್ಷದ ಪಂಚಮಿ ತಿಥಿ, ಉತ್ತರಾಷಾಢ ನಕ್ಷತ್ರ, ಗಂಡಯೋಗ, ಬಾಲವಕರಣ ಇವತ್ತಿನ ಪಂಚಾಂಗ ಫಲ. ಕೆಲವೊಂದು ಸಮಯ ಮಕ್ಕಳೇ ಹಿಂದೆ ಮುಂದೆ ನೋಡದೆ ಒಬ್ಬ ಮೂರ್ಖನಿಗೆ ಸಹಾಯ ಮಾಡಬಾರದು, ಶತ್ರುವಿಗೆ ಸಹಾಯ ಮಾಡಬಾರದು, ನಂಬಿಕೆ ದ್ರೋಹಿಗೆ ಸಹಾಯ ಮಾಡಬಾರದು. ಹೌದು, ಕೊಟ್ಟ ಮಾತಿಗೆ ತಪ್ಪುವನನ್ನ ಹತ್ರ ಅಂತೂ ಇಟ್ಕೊಳ್ಳೇಬಾರ್ದು. ವಿಚಾರಿಸ್ಕೋಬೇಕು, ಅವನು ಯಾವತ್ತಾದ್ರೂ ತಪ್ಪಿದಾನ, ನಿಂತಿದಾನ, ನಮ್ಮ ಪರವಾಗಿ ನಿಲ್ತಾನ ಅವನು? ಇಲ್ಲ. ನಾವು ಈ ಕಲಿಯುಗ ಪ್ರಭಾವ ಏನ್ ಗೊತ್ತಾ ಮಕ್ಕಳೇ, ಯಾವಾಗ ಕುತ್ತಿಗೆ ಕುಯ್ತಾರೋ ಗೊತ್ತಿಲ್ಲ. ಖಂಡಿತ ಸಹಾಯ ಮಾಡ್ದವನೇ. ಹೆಂಗಾಗ್ಬಿಡುತ್ತೆ ಅಂದ್ರೆ ಜೀವನದಲ್ಲಿ ಇನ್ನು ಇವನಿಗೆ ಅಧಿಕಾರ, ಇವನಿಗೆ ಸಹಾಯ, ಇವನಿಗೆ ಒಳ್ಳೆತನ, ಇವ್ರಿಗೆ ಬೆಳವಣಿಗೆ, ಇವ್ರಿಗೆ ನಾವು ನಿಂತ್ಕೊಳ್ಳೋದು ಖಂಡಿತ ಅಲ್ಲ, ಅಲ್ಲಿಲ್ಲ.
ಈ ಎನ್ನೊಳಗೆ ಮಾಯೆಯೋ ಮಾಯೆಯೊಳಗೆ ನಾನು ಅನ್ನುವಂಥ ಒಂದು ಪ್ರಸಂಗ ಈ ಲೋಕ ನಂಬಬೇಡಿ ಮಕ್ಕಳೇ. ಅದು ಬಿಡಿ, ಎನ್ನೊಳಗೆ ಮೋಸವು ಮೋಸದೊಳಗೆ ನಾನು. ಯಾವ ಕ್ಷಣದಲ್ಲಿ ಅವನಿಗೆ ಫಾಯ್ದ ಕೈ ತಪ್ಪುತ್ತೋ ನಿಮ್ಮನ್ನ ತುಳಿದು ನಿಂತ್ಕೊಬಿಡ್ತಾನೆ, ತುಳಿದು ನಿಂತ್ಕೊಬಿಡ್ತಾನೆ. ಏನಾದ್ರೂ ಸರಿ ನಿಮ್ಮನ್ನ ಸರ್ವನಾಶ ಮಾಡೋವರೆಗೂ ಬಿಡೋದಿಲ್ಲ. ಅವನಿಗೆ ಸಹಾಯ ತಗೊಳ್ಳೋವರೆಗೂ ನೋಡ್ಬೇಕು ನೀವು. ನೀವೇ ದೇವರು, ನೀವೇ ಪರಬ್ರಹ್ಮ ಸ್ವರೂಪ. ಹೊಟ್ಟೆ ತುಂಬೋವರೆಗೂ ಮೈಕೈ ತುಂಬಿಸ್ಕೊ. ಅವನು ತುಂಬದ ಮೇಲೆ ನೋಡಿ, ಅವನು ಈ ಕಲಿಪ್ರಭ ದೊರೆಗಳಿಗೆ ಬಿಡ್ತಿಲ್ಲ. ದೊರೆ ಮಟ್ಟದ ವ್ಯಕ್ತಿಗಳು ಇವತ್ತು ನಮ್ಮ ಕರ್ನಾಟಕದ ರಾಜಕೀಯದ ಅಸ್ಥಿರತೆಯ ಪ್ರಭಾವವನ್ನ ಗಮನಿಸಿ ನೋಡಿ. ಅಲ್ಲಿ ನೋಡಿ, ಸಕ್ಕರೆ ಕಾರ್ಖಾನೆಗಳು ಯಾರ್ದು ಮಾಡ್ಬೋದು, ಅವರು ಖಂಡಿತ ಕೊಡ್ಬೋದು. ಇಲ್ಲ, ಅಲ್ಲಿ ತೂಕದಲ್ಲಿ ಮೋಸ, ಬೆಲೆಯಲ್ಲಿ ಮೋಸ, ಬಿಟ್ಕೊಟ್ಬಿಡ್ರಪ್ಪ. ಮಾತಾಡಿದ್ರೆ ನಾವು ಸಾಲ ತಗೊಂಡು ನಡೆಸ್ತೀವಿ, ನಿಮ್ಮನ್ನು ಸಾಲ ತಗೊಂಡು ಯಾರು ನಡೆಸ್ರು? ಯಾರಾದರೂ ಸಾಮಾನ್ಯರು ನಡೆಸ್ತಿದಾರಾ ನೋಡಿ. ಒಂದೊಂದು ಸಕ್ಕರೆ ಕಾರ್ಖಾನೆ ಮೇಲೆ 100 ಕೋಟಿ, 200 ಕೋಟಿ, 500 ಕೋಟಿ, 1000 ಕೋಟಿ ಅಂಥದ್ದೊಂದು ಸಾಲುಗಳು ಬೇರೆ ಬೇರೆ ಹೆಸರಿಗಷ್ಟೇ, ಅದು ಬೇರೆ ಡೈವರ್ಷನ್ನು. ಹೆಲಿಕಾಪ್ಟರ್ ತಗೊಳ್ಳೋಕ್ಕೆ, ಪ್ಲೇನ್ ತಗೊಳ್ಳೋಕ್ಕೆ, ಜೆಟ್ ಪ್ಲೇನ್ ತಗೊಳ್ಳೋಕ್ಕೆ, ಸದಾಶಿವನಗರದಲ್ಲಿ ಬಂಗ್ಲೆ ತಗೊಳ್ಳೋಕ್ಕೆ ಎಲ್ಲ ಸಿಗುತ್ತೆ. ನೀವು ಸಾಮಾನ್ಯರವ್ರ ಹತ್ರ ಹೋಗ್ಲಿಕ್ಕೆ ನೋಡಿ, ಗೆಲ್ಲೋವರೆಗೂ ನಡೀತಿರೋ ಅತಂತ್ರ ಸ್ಥಿತಿ ನೋಡಿ, ಎಲ್ಲ ಅಲ್ಲಿ ನಡೀತಿರೋದು. ಯಾವಾಗ ಮೋಸ ಮಾಡ್ತಾನೋ ಗೊತ್ತಿಲ್ಲ. ದೊರೆ ಮಟ್ಟದ ವ್ಯಕ್ತಿಗಳೇ ಹೀಗಿರಬೇಕಾದ್ರೆ ಕೊಟ್ಟ ಮಾತು ನಿಂತ ಮಾತು ನಿಲ್ಲಪ್ಪ ಅಂತ ಒಂದು ಅರ್ಜುನ ನೋಡಿ. ಈ ಒಂದು ಅರಣ್ಯ ಪರ್ವ ವಿಶೇಷವಾಗಿ ಅವ್ರ ಪಾಡಿಗೆ ಬದುಕು ಕಟ್ಕೊಂಡು ದ್ರೌಪದಿ ಜೊತೆ ರಾಜ್ಯಭಾರ ಮಾಡ್ತಿರ್ತಾರೆ. ಅವರಲ್ಲಿ ನಾರದರು ಬಂದು ದ್ರೌಪದಿಯ ಅಂದ ಅಂತ ಅಂದ, ದೇವತೆಯ ಅಂದ, ದುರ್ಯೋಧನ ಕಾಯ್ತಾ ಶಕುನಿ, ದುರ್ಯೋಧನ, ಕರ್ಣ, ದುಶ್ಯಾಸನರು ಮಾತಾಡ್ಕೋತಾರಂತೆ. ಏ, ಇವ್ರು ಬೀಳೋದಕ್ಕೆ ನಾವು ಒಡೆಯೋದೇ ಬೇಕಿಲ್ಲ ಕಣ್ರೋ, ಆ ಅಂದನೇ ಹೊಡೆದಾಕ್ಬಿಡುತ್ತೆ ಇವ್ರನ್ನ ಅಂತ. ಅಂತ ಅಂದ. ಯಾವ ಗಂಡಸು ಸುಮ್ಮನಿರ್ತಾನೆ? 5 ಜನ ಮದುವೆ ಆಗಿರೋದು, ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು, ಏಯ್ ನೀನ್ ಇವತ್ ನೀನ್ ಇಲ್ಲೇ ಇರ್ಬೇಕು, ಅವನ ಹತ್ರ ಏನ್ ಹೋಗಿ ಮಲ್ಗೋದು, ನನಗ್ ನೀನ್ ಇವತ್ತು ಇಲ್ಲಿ ಸೇವೆ ಮಾಡ್ಬೇಕು. ಆ ಕಾಲ ಅಂತ ಕಾಲ ಅವತ್ತು ಹೆಣ್ಣನ್ನ ಬರೀ ಭೋಗವಾಗಿ ನೋಡ್ತಕ್ಕಂಥದ್ದಿತ್ತು. ಇವತ್ತು ಆ ತಾಯಿ ಜೀವಂದ್ರು ದುರ್ಗಾಮಾತೆ ಸ್ವರೂಪ ಆಗ್ಬಿಟ್ಟಿದ್ದಾರೆ.
ನೋಡಿ, ಆ ಸಂದರ್ಭದಲ್ಲಿ ನಾರದರು ಬಂದು ಒಂದು ನಿಯಮ ಹಾಕ್ಕೊಡ್ತಾರೆ. ಅವ್ರಿಗೆ ಗೊತ್ತಾಯ್ತು ದೇವಿಯ ಪ್ರಣಾಳಿಕೆ, ಓಹೋ ಇದೆಲ್ಲೋ ತಲುಪುತ್ತೆ ಅಂತ ಬಂದು ಹೊಸದಾಗಿ ಮದುವೆಯಾಗಿ ಬದುಕು ಕಟ್ಟಿರುವಂತ ಅವರಿಗೆ ಏನ್ ಮಾಡ್ತಾರೆ ನೋಡ್ರಪ್ಪ, ಇವತ್ತಿನಿಂದ ಒಂದೊಂದು ವರ್ಷ ಒಬ್ಬೊಬ್ಬರು ದ್ರೌಪದಿಯ ಜೊತೆ ಗಂಡನಾಗಿರ್ಬೇಕು, ಇನ್ ಮಿಕ್ಕವರೆಲ್ಲ ಆಕೆ ಅತ್ತಿಗೆಯ ಸಮಾನ ಆಗ್ಬಿಡುತ್ತೆ. ಆಗ ಅತ್ತಿಗೆಯ ಸಮಾನ. ಧರ್ಮರಾಯರ ಜೊತೆ ದ್ರೌಪದಿ ಇದ್ರೆ ಭೀಮನಿಗೆ, ಅರ್ಜುನನಿಗೆ, ನಕುಲನಿಗೆ, ಸಹದೇವನಿಗೆ ಅತ್ತಿಗೆ. ಭೀಮನ ಜೊತೆಯಲ್ಲಿದ್ದಾಗ ಧರ್ಮರಾಯರಿಗೆ ಅದು ನಾದಿನಿ, ತಮ್ಮ. ಆ ರೀತಿ ದೈವತ್ವ ಸ್ವರೂಪದಲ್ಲಿ ನೋಡಬೇಕು. ನೀವು ಅಂತ ಒಂದು 5 ಭವನಗಳು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಭವನದಲ್ಲಿ ನೀವಿರ್ಬೇಕು. ಒಂದೊಂದು ವರ್ಷ ದ್ರೌಪದಿ ದೇವಿ ನಿಮ್ಮ ಜೊತೆಲಿರ್ತಾಳೆ. ಆ ಇಂದ್ರಾಗ್ನಿ ಅಂಶದಲ್ಲಿ ಆಕೆ ಹುಟ್ಟಿರೋದ್ರಿಂದ ಪಂಚ ಇಂದ್ರರಿಗೆ ಆಕೆ ಧರ್ಮಪತ್ನಿಯಾಗಿ ಕೇಳಿಕೊಂಡಿರೋದ್ರಿಂದ ನೀವು ಆ ಇಂದ್ರರ ಅಂಶದಲ್ಲಿ ಹುಟ್ಟಿದ್ದೀರ, 5 ಜನ ಸಮಭಾಗವಾಗಿ. ಅದರಿಂದ ಈ ರೀತಿ ಮಾಡ್ಕೊಳ್ಳಿ, ಆಗ ಜಗಳ ಬರೋಲ್ಲ, ಕಲಹ ಬರೋಲ್ಲ. ಅಕಸ್ಮಾತ್ ಇದನ್ನ ಯಾರಾದ್ರೂ ಬ್ರೇಕ್ ಮಾಡಿದ್ರೆ ಒಂದು ವರ್ಷ ತೀರ್ಥಕ್ಷೇತ್ರ ಯಾತ್ರೆ ಹೋಗಿ ಬರಬೇಕು ಅಂತ ಒಪ್ಕೋತಾರೆ ಪಾಂಡವರು. ನೋಡಿ, ಒಮ್ಮೆ ಏನಾಗುತ್ತೆ ಅಂದ್ರೆ, ಒಂದು ಯಜ್ಞಕ್ಕೆ ಮೀಸಲಾಗಿಟ್ಟಿತ್ತಂತ ಒಂದು ಹಸು, ಕರು, ಇನ್ನು ಬೇರೆ ಬೇರೆ ಹಸುಗಳು. ಯಜ್ಞಕ್ಕೆ ಮೀಸಲಾಗಿರತಕ್ಕಂಥ ಹಸು ಮಹಾಪವಿತ್ರ. ಅದ್ರಲ್ಲಿ ಬರೋ ಹಾಲನ್ನು ಬರೀ ಯಜ್ಞಕ್ಕೆ ಬಳಸೋದು. ಅದರಿಂದ ತುಪ್ಪ ತೆಗೆದು ಪೂಜೆಗೆ, ಹವಿಸ್ಸಿಗೆ ಎಲ್ಲ ಬಳಸ್ತಕ್ಕಂಥದ್ದು. ಸೊ ಒಬ್ಬ ಬ್ರಾಹ್ಮಣನ ಆ ಒಂದು ಆಶ್ರಮದಲ್ಲಿ ಕಳ್ಳತನ ಆಗ್ಬಿಡುತ್ತೆ. ಆತ ಓಡೋಡ್ ಬರ್ತಾನೆ. ಅರ್ಜುನ ಆಗ ನೋಡಿದ್ರೆ ಧರ್ಮರಾಯರು ವಿಶ್ರಾಂತಿಲಿರ್ತಾರೆ ದ್ರೌಪದಿಯ ಜೊತೆ. ಅರ್ಜುನ ಕಾವಲಾಗಿರ್ತಾನೆ. ಹಿಂಗಾಗ್ಬಿಟ್ಟಿದೆ, ಕಳ್ಳರು ದೊರೆಗಳು ಕೋರರು ಬಂದು ನನ್ನ ಹಸುಗಳು, ಆ ಒಂದು ಯಜ್ಞದ ಹಸು ಕಾಮಧೇನುವನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತಿದ್ದಾರೆ, ಸ್ವಾಮಿ ಕಾಪಾಡು, ಈಗ್ಲೇ ಈಗ್ಲೇ ಹೋಗಿ ಧನಸ್ಸು ತಗೊಬಂದು ಒಡೆದಾಕಿ ನನ್ನನ್ನು ಕಾಪಾಡಿಸ್ಕೊಡು ಕಾಪಾಡಿಸ್ಕೊಡು ಅಂದಾಗ ಅರ್ಜುನ ಆಯ್ತು ಅಂತ ಹಿಂಗೆ ಹೊಡೆದವನಿಗೆ ಸಳ್ಳಂತ ಫ್ಲಾಶ್ ಆಗುತ್ತೆ. ಅಯ್ಯೋ, ಯಾಕೆಂದ್ರೆ ಆ ಒಂದು ಆಯುಧಗಳ ಭಂಡಾರ, ತಮ್ಮ ಧನಸ್ಸು ಎಲ್ಲ ಬಂದು ಧರ್ಮರಾಯರ ಆ ಒಂದು ಇದರಲ್ಲಿ ಇಟ್ಟುಬಿಟ್ಟಿರ್ತಾನೆ ಅಂತಃಪುರದಲ್ಲಿ. ಈ ಒಳಗಡೆ ಹೋದ್ರೆ ಧರ್ಮರಾಯರು ಹಾಗೂ ದ್ರೌಪದಿ ದೇವಿ ಒಳಗಡೆ ಹೋಗುವಾಗಿಲ್ಲ. ಧರ್ಮ ಸಂಕಟ, ಏನು ಒಬ್ಬ ಗೋವನ್ನು ಕಾಪಾಡಲಾರೆಯ ಅಂತ ಹೇಳ್ಬಿಡ್ತಾನೆ ಬ್ರಾಹ್ಮಣ. ಅಷ್ಟೇ, ಅದೊಂದು ಮಾತಿಗೆ ಏನಾದರೂ ಆಗಲಿ ಅಂತೇಳಿ ಕಣ್ಮುಚ್ಕೊಂಡ್ಸಿದ ಒಳಗಡೆ ಹೋಗ್ತಾನೆ, ಧನಸ್ಸು ಬಾಣಗಳನ್ನ ತಗೋಬರ್ತಾನೆ, ದರೋಡೆಕೋರರನ್ನ ಹೊಡೆದಾಕ್ತಾನೆ. ಹೊಡೆದಾಕಿ ಆ ಹಸುಗಳನ್ನ, ಆ ಕಾಮಧೇನುವನ್ನ ಆ ಬ್ರಾಹ್ಮಣರಿಗೆ ಒಪ್ಪಿಸ್ತಾನೆ. ಆತ ಆಶೀರ್ವಾದ ಮಾಡಿ ಹೋಗ್ತಾನೆ. ಈಗ ಅಲ್ಲಿ ತಪ್ಪಾಗೋಯ್ತಲ್ಲ, ಅಲ್ಲೊಂದು ನಿಯಮ ಮಾಡ್ಕೊಂಡಿದ್ರು, ನಾವು ಅಲ್ಲಿ ಹೋಗಲ್ಲ, ಆ ರೂಮಿಗೆ ಹೋಗಲ್ಲ, ಅವರ ಅಂತಃಪುರಕ್ಕೆ ಹೋಗಲ್ಲ, ಹೋಗ್ಲೇಬೇಕಾದಂಥ ಪರಿಸ್ಥಿತಿ.
ಒಪ್ಪಿಸಿ ತೀರ್ಥಕ್ಷೇತ್ರಕ್ಕೆ ಹೋಗ್ಬಿಡ್ತಾನೆ. ನೀವು ನೋಡಿ, ಒಂದು ವರ್ಷ ಒಡ ಹುಟ್ಟಿದವರನ್ನ, ಕುಟುಂಬವನ್ನ, ದ್ರೌಪದಿನ ಎಲ್ಲರನ್ನ ಬಿಟ್ಟು, ಸುಭದ್ರೆಯನ್ನ, ರಾಜ್ಯಭಾರವನ್ನ ಬಿಟ್ಟು ಅರ್ಜುನ ತೀರ್ಥಕ್ಷೇತ್ರಕ್ಕೆ ಒಂದು ವರ್ಷ ಹೋಗ್ತಾನೆ. ನೀವು ಸೂಕ್ಷ್ಮವಾಗಿ ಅಲ್ಲಿ ಅವಲೋಕಿಸಿದರೆ ಜನಸಾಮಾನ್ಯರಿಗೆ ತೊಂದರೆ ಅಂದ್ರೆ ತಮ್ಮ ಖುಷಿ, ತಮ್ಮ ಆನಂದ ಎಲ್ಲ ಮರೆತು ಬಿಡ್ತಿದ್ರು ಆ ಕಾಲದಲ್ಲಿ ದೊರೆಮಟ್ಟದ ವ್ಯಕ್ತಿಗಳು. ಒಬ್ಬ ಬ್ರಾಹ್ಮಣನಿಗೆ ಆತನ ಗೋವು, ಅದಿಲ್ಲದೆ ಯಜ್ಞವಿಲ್ಲ, ಯಜ್ಞವಿಲ್ಲದೆ ದೇವತೆಗಳು ತೃಪ್ತಿ ಇಲ್ಲ, ದೇವತೆಗಳು ಯಾವಾಗ ತೃಪ್ತಿ ಇಲ್ಲ, ಸಕಾಲಕ್ಕೆ ಮಳೆ ಬೆಳೆ ಏನೂ ನಡೆಯಲ್ಲ, ಎಲ್ಲ ಭಂಗ. It's like a chain reaction, chain reaction. So ಒಬ್ಬ ಸಾಮಾನ್ಯ ಪ್ರಜೆನ್ ಕಾಪಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ನನ್ನ ತೀರ್ಥಕ್ಷೇತ್ರ ಅದು ಇದು ಏನು ಯೋಚನೆ ಮಾಡಲಿಲ್ಲ, ಎಂಥ ತ್ಯಾಗಕ್ಕೆ ನಿಂತರು ಅಂತ ಯೋಚನೆ ಮಾಡಿ ನೋಡಿ. ಇವತ್ತು ಆ ರೀತಿ ಇದೆಯಾ? ಕೊಟ್ಟ ಮಾತಿಗೆ ನಿಂತ್ಕೊಳ್ಳೋದು, ನಡ್ಕೊಳ್ಳೋದು, ಇನ್ನೊಂದು, ಅದು ರೈತರಿರ್ಬೋದು, ಜನಗಳಿರ್ಬೋದು, ಬೇರೆ ಬೇರೆ ಥರದ್ದು ವ್ಯವಸ್ಥೆಗಳಿರ್ಬೋದು. ನೀವು ಗಮನಿಸಿ ನೋಡಿ ಮಕ್ಕಳೇ, ಮಾತಿಗಿಲ್ಲ. ಯಾವಾಗ ತಪ್ತಾರೋ ಯಥಾ ರಾಜ ತಥಾ ಪ್ರಜಾ, ನಮ್ಮಲ್ಲೂ ಅಂತ ಬುದ್ಧಿ ಬಂದ್ಬಿಡುತ್ತೆ. ನಮ್ಮಲ್ಲೂ ಇವತ್ತಾಗಿರೋದದೇ. ಯಾವಾಗ ಮನುಷ್ಯ ಬದಲಾಗ್ತಾನೆ? ಯಾಕಂದ್ರೆ ಬುಧ ವಕ್ರ, ಅಲ್ಲಿ ನೋಡಿ ಹಿಂದಕ್ಕೆ ಹೋಗ್ಬಿಟ್ಟಿದ ನಾವು. ಗುರುವೂ ವಕ್ರ, ಶನಿಯೂ ವಕ್ರ. ದಾರಿ ತೋರಿಸುವ ವ್ಯಕ್ತಿಗಳು ದೊಡ್ಡ ದೊಡ್ಡ ಗುರುಗಳೇ. ನೋಡಿ, ಮೊನ್ನೆ ಹೇಳ್ತಾರೆ, ನಮ್ಮದು ಅಂತ ಒಂದು ನಾಟಕ, ಭಾಗವತ, ಇನ್ನೊಂದು ಅಂತ ಮಾಡ್ಕೋತೇವೆ. ಯಾರೋ ಹೇಳ್ಬಿಟ್ಟಿದ್ದಾರೆ, ಸಲಿಂಗಿಗಳು ಅಂತ ಹೇಳ್ಬಿಟ್ಟಿದ್ದಾರೆ. ಏನ್ ಸ್ವಾಮಿ, ಇದಕ್ಕೊಂದು ಲೆಕ್ಕ ನ್ಯಾಯ ಇಲ್ವಾ? ಅದೆಲ್ಲ ಹೇಳಲಿಕ್ಕೆ ತುಂಬಾ ಒಳ್ಳೆ ವಿಚಾರಗಳು ಲಕ್ಷ ಇದ್ದಾವೆ ನೋಡಿ. ಹೀಗೆ ತುಂಬಾ ತಿಳಿದಂತ ಪ್ರೊಫೆಸರೇ ಬಾಯಿಂದ ಈ ತರ, ಇನ್ನೊಂದು ಪ್ರೊಫೆಸರ್ ಅಂತೂ ರಾಮನೇ ಇನ್ನೊಂದು ಇನ್ನೊಂದು ಅಂತ ಹೇಳ್ತಾ ಈಗಲೂ ವರಾತ ಹಸ್ತಲೇ ಇರ್ತಾನೆ ಆ ಪ್ರೊಫೆಸರ್. ಪಾ ಹೇಳಲಿಕ್ಕೆ ಎಷ್ಟು ಒಳ್ಳೊಳ್ಳೆ ವಿಚಾರ ಇದೆಗಳು ಗೊತ್ತಿದಾವ, ಧರ್ಮ ಬೋಧನೆ, ನೀತಿ ಬೋಧನೆ. ಸರಿ, ನೀವು ತಿಳ್ಕೊಂಡಿದ್ರಿ, ನೀವು ಆ ಕಾಲಕ್ಕೆ ಹೋಗ್ಬಿಟ್ಟು ನೋಡ್ಬಿಟ್ಟೆ ಬಂದ್ಬಿಟ್ಟಿದ್ದೀರಪ್ಪ, ಆಯ್ತಾ? ಸರಿ ಇದೀರಾ? 12,000 ವರ್ಷಗಳ ಹಿಂದ್ಗಡೆಯ ಕಥೆಗಳು ಅದೆಲ್ಲ. ಆ ರಾಮರ ಕಾಲ ನೀವು ಹೋಗಿದ್ರ? ನಾವು ಒಂದು ನಂಬಿಕೆಯಲ್ಲಿ ಬದುಕ್ತಿದ್ದೇವೆ, ಒಂದು ಧರ್ಮದ ಒಂದು ನಂಬಿಕೆ, ವಿಶ್ವಾಸ. ಈ ರೀತಿಯ ಪ್ರತಿ ವಿಚಾರದಲ್ಲೂ ಜ್ಞಾನವಕ್ರ, ಬುದ್ಧಿವಕ್ರ, ಮಾತು ವಕ್ರ, ಶನಿ ಕರ್ಮವಕ್ರ ಮಾಡೋದು ಬಿಟ್ಟು ಬೇರೆದೆಲ್ಲ ಮಾಡತಕ್ಕಂಥದ್ದು.
ಬೇರೆಯದೇ ಪ್ರಚೋದನೆ, ಬೇರೆಯದೇ ಆಲೋಚನೆ, ಇಂಥದ್ದು ನಡೀತಿದೆ. ಗಮನಿಸಿ ನೋಡಿ, ಎಚ್ಚರಿಕೆ ಮಕ್ಕಳೇ. ದೊರೆಯೇ ಹೀಗಾಗಿ ಹೋದರೆ, ಅಧಿಕಾರಿಗಳೇ ಹೀಗೆ ಆಗಿ ಹೋದರೆ, ಧೈರ್ಯವಾಗಿ ಕೇಳ್ತಾರಪ್ಪ. ಒಂದು ಈ ಖಾತ, ಅದೇನೇನೋ ಏ ಖಾತ ಅಂತ ಮಾಡಿದಾರಲ್ಲ, ನೀವು ಹೋಗಿ ಕೇಳಿ ಮಾಡಿಬಿಡ್ಲಿ. 3,000ದಿಂದ 30,000ದವರೆಗೂ ಲಂಚ ತಗೋತಾರೆ. ಇವ್ರಿಗೇನ್ ಗೊತ್ತಿಲ್ವಾ? It is there. ಏನೇನೋ ಹಾಕಿಟ್ಬಿಟ್ಟಿದ್ದಾರೆ. 30,000ದಿಂದ 3 ಲಕ್ಷ 30 ಲಕ್ಷದವರೆಗೂ ಏನೇನೋ ರಿವೈಸ್ಡ್ ಟ್ಯಾಕ್ಸ್ಗಳೆಲ್ಲ ತಂದಿಟ್ಟುಬಿಟ್ಟಿದ್ದಾರೆ. ಅದೆಲ್ಲ ಇಲ್ಲ, ಅದ್ರ ಮೇಲೆ ಗಮನವೇ ಇಲ್ಲ. ಬುಧ ವಕ್ರ, ಶನಿ ವಕ್ರ, ಮಾಡೋ ಕೆಲಸ ಬಿಟ್ಟು ಇನ್ನೊಂದು ಮಾಡಿಕೊಂಡು ತಂತ್ರಗಾರಿಕೆ ಅದು ಇದು ಅನ್ನತಕ್ಕಂಥದ್ದೇ. ಏನ್ ಅಧಿಕಾರ ನಡಿಯಪ್ಪ, ನಡೆಸೋಗು. ಯಾರಾದ್ರೂ ಏನು ಇಷ್ಟು ದಿನ ನಡೆಸಿಲ್ವಾ? 10 ವರ್ಷ 12 ವರ್ಷ ಇನ್ನೂ ಏನು ತಗಲಾಕೊಂಡಿರೋದು ಆಗ್ಲಿ ಅನ್ನತಕ್ಕಂಥದ್ದು. ಇರ್ಲಿ ಹೋಗ್ಲಿ, ಅವ್ರು ದೊಡ್ಡವ್ರು ನಡ್ಸ್ಕೊಂಡು ಹೋಗ್ಲಿ, ಅಲ್ಲಿ ಮಾತಾಗಿತ್ತು ಇನ್ನೊಂದಾಕಿತ್ತು ಅಂತ ಅವ್ರು ಹೇಳ್ತಿದ್ದಾರೆ. ಅದ್ರ ನಡುವೆ ಇನ್ನೊಬ್ರು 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 ಅಲ್ಲಿ ನೋಡಿ ನಮ್ಮನ್ನ ಎಷ್ಟು ಗಲಿಬಿಲಿ ಮಾಡ್ತಿದ್ದಾರೆ ಅಂದ್ರೆ, ರಾಜ್ಯ ಆಳೋದು ಬಿಟ್ಟು, ಅಧಿಕಾರ ನಡೆಸೋದು ಬಿಟ್ಟು, ಆಡಳಿತ ನಡೆಸೋದು ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದಾರೆ. ಅಲ್ಲಿ ಎಲ್ರೂ ಹೋಗಿ ಅಲ್ಲಿ ಗುಂಪುಗಾರಿಕೆ ಕಟ್ಕೊಂಡು ಎರಡೆರಡು ಗುಂಪು, ಮೂರ್ ಮೂರು ಗುಂಪು ಅಲ್ಲಿ ನಡೀತಿರೋ. ನಾನು ಹೇಳಿದ್ದೆ ನವೆಂಬರ್ ಕ್ರಾಂತಿ ನಡೆದೇ ತೀರುತ್ತದೆ ಅಂತ ಹೇಳಿದ್ದೆ. ನೋಡಿ ನಡೀತಿದೆ ಇದು. ಆಗ್ಲೇ ಹೇಳಿದ್ದೆ, ಗುರು ವಕ್ರ ಆಗುವ ಸಂದರ್ಭದಲ್ಲೇ ಹೇಳಿದ್ದೆ ಇಂಥದ್ದೆಲ್ಲ ನಡೀತವೆ ಅಂತಕ್ಕಂಥದ್ದು. It's a magical moment. ಇನ್ನೇನ್ ಮಾಡ್ತೀರಿ? ಇಲ್ಲ ಅದಿಲ್ಲ ಇದಿಲ್ಲ ಅದಿಲ್ಲ ಇದಿಲ್ಲ, ನೋಡಿ ಈಗ ಉಕ್ಕಿ ನಿಂತಿದೆ. ಜಾಗ್ರತೆ. ನಮ್ಮ ಬುದ್ಧಿಯನ್ನ, ನಮ್ಮ ಮಾತನ್ನ, ನಮ್ಮ ಆಲೋಚನೆಯನ್ನ ನೀವು ನಿಮ್ಮ ಕರ್ತವ್ಯದಲ್ಲಿ ನಿಂತುಕೊಂಡು ಹೆಜ್ಜೆ ಹಾಕಿ ಮಕ್ಕಳೇ. ನಂಬಬೇಡಿ. ಈ ಕಾಲದಲ್ಲಿ ಎನ್ನೊಳಗೆ ಮೋಸವೋ ಮೋಸದೊಳಗೆ ನಾನು, ಈ ರೀತಿಯ ಪ್ರಭಾವ ಅತಿಮೀರಿ ಮಿತಿಮೀರಿ ನಿಂತು ಬಿಟ್ಟಿದೆ. ಎಚ್ಚರಿಕೆ, ಎಚ್ಚರಿಕೆ. ಪ್ರತಿ ಹೆಜ್ಜೆಯು ಕೇಳಿ ಹೆಜ್ಜೆ ಇಡ್ತಕ್ಕಂಥದ್ದು. ಅರ್ಜುನನಂತೆ ಕೊಟ್ಟು ಮಾತಿಗೆ, ಇಟ್ಟ ಮಾತಿಗೆ ಎದ್ದು ಹೋಗೇ ಬಿಟ್ಟ. ಧರ್ಮರಾಯ ಎಷ್ಟೋ ಹೇಳ್ತಾನೆ, ನಾವೇನು ಅಭಾಸವಾಗಿರ್ಲಿಲ್ಲೋ ನೀನ್ ಬಂದೆ. ಇಲ್ಲಣ್ಣ, ಅಭಾಸ ಗಿಭಾಸ ಅಲ್ಲ, ನೀವು ಹಾಗೂ ಅತ್ತಿಗೆ ಅಂತ ಹೇಳ್ತಾನೆ. ನನ್ನ ಹೆಂಡತಿ ಅಂತ ಹೇಳಲ್ಲ, ದ್ರೌಪದಿ ಅಂತ ಹೇಳಲ್ಲ. ಅಮ್ಮನವರು, ನೀವು ದ್ರೌಪದಿ ದೇವಿಯವರು ಜೊತೆಲಿರುವಾಗ ಅಲ್ಲಿ ಬರಬಾರ್ದಿತ್ತು, ಬಂದು ಬಿಟ್ವಿ. ಅದು ಕಾರ್ಯ ಆಗ್ಲೇಬೇಕಿತ್ತು, ಸಾಮಾನ್ಯರನ್ನ ಕಾಪಾಡಬೇಕಿತ್ತು. ಅದಕ್ಕೆಪ್ಪ ನೀನ್ ಬಂದಿದ್ದು. ಗೋವನ್ನ ಕಾಪಾಡೋದಕ್ಕಿಂತ ದೊಡ್ಡ ಕಾರ್ಯ ಬಾ.
ಇದರಲ್ಲಿ ಏನೂ ಆಗಲ್ಲ ಅಂದ್ರೆ ಒಪ್ಪಲ್ಲ. ಇಲ್ಲ ಇಲ್ಲ, ನಮ್ಮಲ್ಲಿ ನಿಯಮ ಇತ್ತು, ನಾನು ತೀರ್ಥಕ್ಷೇತ್ರಕ್ಕೆ ಹೋಗ್ತೇನೆ ಅಂತ ಹೊರಟೆ ಹೋಗ್ತಾನೆ. ಆಗ್ಲೇ ಅವನು ಬಂದು ಆ ಒಂದು ಗಂಗಾ ತೀರದಲ್ಲಿ ಉಲೂಪಿ, ಉಲೂಚಿ ಅಂತ ಕೂಡ ಹೇಳ್ತಾರೆ. ಐರಾವತ ವಂಶದವಳು, ಚಿತ್ರಾಂಗದ, ಮಣಿಪುರ, ಬಬ್ರುವಾನ, ಇದಕ್ಕೆಲ್ಲ ಒಂದು ಅಂಕುರಾರ್ಪಣೆ, ಅಲ್ಲೊಂದು ದೇವಿ ಮಾಯ ನಡೆಸ್ತಕ್ಕಂಥದ್ದು. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ. ನಮಾಮಿ ಶಂಕರ. ಬನ್ನಿ ಇವತ್ತಿನ Dina Bhavishya ನೋಡೋಣ. ಉತ್ತರಾಷಾಢ ನಕ್ಷತ್ರ, ಚಂದ್ರ ಸೂರ್ಯ ನಕ್ಷತ್ರದಲ್ಲಿ. ಸೂರ್ಯ ನೋಡಿ ಶನಿ ನಕ್ಷತ್ರದಲ್ಲಿ ವೃಶ್ಚಿಕದಲ್ಲಿ ದಿಗ್ಬಂಧನ ಆಗ್ಬಿಟ್ಟಿದೆ. ಅದಕ್ಕೆ ತಳಮಳ, ಈ ಒದ್ದಾಟಗಳು, ಈ ಎಳೆದಾಟಗಳು, ಈ ರೀತಿಯ ತಂತ್ರಗಾರಿಕೆಗಳು, ಇನ್ನೊಂದು ಇನ್ನೊಂದು ಅನ್ನತಕ್ಕಂಥ ಒಂದು ಭಾವ. ಮೇಷರಾಶಿ, ಚಂದ್ರ ಸೂರ್ಯನ ಸಾರದಲ್ಲಿದ್ದರೂ ಸೂರ್ಯ ಅಷ್ಟಮದಲ್ಲಿ ಕುಳಿತಿರೋದ್ರಿಂದ ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ, ಸ್ವಂತ ವ್ಯವಹಾರ, ಸ್ವಂತ ಉದ್ಯೋಗ, ಸ್ವಂತ ಇನ್ವೆಸ್ಟ್ಮೆಂಟ್, ರಿಯಲ್ ಎಸ್ಟೇಟ್, ಪ್ರಾಪರ್ಟಿ ಡೆವಲಪರ್ಸ್ಗೆ, ಪವರ್ ಸೆಕ್ಟರಲ್ಲಿ ಇರತಕ್ಕಂಥವರಿಗೆ, ರಾಜಕೀಯದಲ್ಲಿರ್ತಕ್ಕಂಥವರಿಗೆ, ಈ ಒಂದು ಎಲೆಕ್ಟ್ರಿಸಿಟಿ ಬೋರ್ಡ್ಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ಸ್ವಲ್ಪ ಒತ್ತಡದ ಛಾಯೆ. ಇನ್ನು ವೃಷಭ ರಾಶಿ, ಒಂಥರ ಸುಡುವಂಥ ಭಾವ, ಇದ್ದೂ ಇಲ್ಲದಂಥ ಭಾವ. ಚಂದ್ರ ಸೂರ್ಯನ ಸಾರವೇ. ಸೊ ಅಲ್ಲೊಂದು ಕಟಿಪಿಟಿಗೆ ಟೆನ್ಷನ್ನೇ. ಏಳನೇ ಮನೆಯಲ್ಲೇ ಸೂರ್ಯ ಕುಳಿತಿದ್ದಾನೆ, ಮಂದವಾಗಿಯ ಸ್ಪೀಡ. ನಿಮ್ಮ ಕೆಲಸ ಮಂದವಾಗಿ ನಡೆಯೋಕ್ ಬಿಡಲ್ಲ ಅಲ್ಲಿ ದುಷ್ಟ ಗ್ರಹಗಳಿಬ್ರು ನಿಮಗೆ, ಸೂರ್ಯ ಕುಜ. ನಿಮಗೆ ಅಲ್ಲ ಎಲ್ರಿಗೂ ಸೂರ್ಯ ಸುಡೋದೆ. ಅಪ್ಪ ತುಂಬಾ ಒಳ್ಳೆಯವನೇ, ಸೀಟಿಗೆ ಇದ್ರೆ ಒಂದು ಬೀಸೋದೆ, ತಪ್ಪು ಮಾಡಿದ್ರೆ ನೋಡ್ಕೊಂಡು ಕೂತ್ಕೊಂಡಿರೋಲ್ಲ. ಕುಜ ವಿಪರೀತ ಬಲ. ಸೊ ಅಲ್ಲೊಂದು ಧಾವಂತಗಳುಂಟು. ಲೇವಾದೇವಿಗಳಲ್ಲಿ ಸ್ವಲ್ಪ ಜಾಗ್ರತೆ, ಕೊಡೋದು ತಗೊಳ್ಳೋದು, ಒಂದು ಒಳ್ಳೆ ಲೀಗಲ್ ಒಪಿನಿಯನ್ ತಗೊಂಡು ಹೆಜ್ಜೆ ಇಡಿ, ಎಚ್ಚರಿಕೆ. ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಗುರು ಬೇರೆ ಮೂರನೇ ಮನೇಲಿದ್ದಾನೆ. ಸೊ ನಿಮ್ಮನ್ನ ಯಾವುದಾದ್ರೂ ವ್ಯವಹಾರ ಚಿಕ್ಕಗಳು ಎಸ್ ಅನ್ನಿಸ್ತಕ್ಕಂಥದ್ದು ಮಟ್ಟಕ್ಕೆ ಮಾಡಿಸ್ತಕ್ಕಂಥದ್ದಾಗುತ್ತೆ, ಎಚ್ಚರಿಕೆ. ಇನ್ನು ಮಿಥುನ ರಾಶಿ, ಚಂದ್ರಾಷ್ಟಮ, ಸೂರ್ಯನ ಸಾರ ಇರಲಾರ್ದೆ ಏನೋ ತಂದು ತಲೆ ಮೇಲೆ ಭಾರ ಇಟ್ಕೊಂಡ್ರು ಅನ್ನತಕ್ಕಂಥ ಭಾವಾರ್ಥ ಮಾಡಿಸ್ತಾರೆ. ಧನೇ ಅಷ್ಟಮ ಸ್ಥಾನಂ, ಧೈರ್ಯೇ ಅಷ್ಟಮ ಸ್ಥಾನಂ, ಈ ರೀತಿ ಆಗತಕ್ಕಂಥದ್ದಾಗುತ್ತೆ. ಸೊ ಅದರಿಂದ ಸರ್ವಿಸ್ ಇಂಡಸ್ಟ್ರಿನಲ್ಲಿ ಕೆಲಸ ಕಾರ್ಯ ಮಾಡ್ತಿರ್ತಕ್ಕಂಥವರಿಗೆ ಒಂದು ವಿಶೇಷ ಅಭಿವೃದ್ಧಿಯನ್ನ ಕಾಣತಕ್ಕಂಥ ಒಂದು ಪ್ರಭಾವದ ಒಂದು ದಿನ. ಅದು ಬಿಟ್ಟು ನೀವೇ ಇನ್ವೆಸ್ಟ್ಮೆಂಟ್, ದೊಡ್ಡ ರಿಸ್ಕು, ಬೇರೆ ಬೇರೆ ಥರದ್ದು, ಎರಡೆರಡು ಕೆಲಸ, ಎರಡೆರಡು ವ್ಯವಹಾರ, ಚಿಕ್ಕಗಳ ಮೇಲೆ ಚಿಕ್ಕಲ್ಲಿ ಸಿಕ್ಕಾಕೊಬಿಡ್ತೀರಿ, ಹುಷಾರ್. ಇನ್ನು ವಿಶೇಷವಾಗಿ ಕರ್ಕಾಟಕ ರಾಶಿ, ರಾಶಿಯಾಧಿಪತಿ ಏಳನೇ ಮನೆಯಲ್ಲಿ ಕುಳಿತಿದ್ದಾನೆ, ಒಳ್ಳೆಯದೇ. ಸಪ್ತಮಾಧಿಪತಿ ನಿಮಗೆ ಭಾಗ್ಯದಲ್ಲಿ ಕುಳಿತಿದ್ದಾನೆ, ಬ್ಯೂಟಿಫುಲ್. ಕೊಡೋದು, ತಗೊಳ್ಳೋದು, ಮಾಡೋದು, ನೋಡೋದು, ಪಾಲುದಾರಿಕೆಯ ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದಾಗುತ್ತೆ. ವಜ್ರ, ವೈಡೂರ್ಯ, ಬೆಳ್ಳಿ, ಬಂಗಾರ, ಆಭರಣ, ಅಲಂಕಾರ, ಈ ರೀತಿಯ ವೃತ್ತಿ ಉದ್ಯೋಗಗಳು ತುಂಬ ಅಭಿವೃದ್ಧಿಯನ್ನ ಸೂಚಿಸ್ತಕ್ಕಂಥ ಒಂದು ದಿನವಾಗಿರುತ್ತೆ. ಇನ್ನು ವಿಶೇಷವಾಗಿ ಸಿಂಹರಾಶಿ, ಚಂದ್ರ ವ್ಯಯಾಧಿಪತಿ ಆರನೇ ಮನೆಯಲ್ಲಿದ್ದು ಸೂರ್ಯನ ಸಾರದಲ್ಲಿದ್ದಾನೆ. ಸೂರ್ಯನ ಭಾವ ಒಳ್ಳೇದೆ, ಆರನೇ ಮನೆಯಲ್ಲಿರೋದು ಒಳ್ಳೇದೆ. ಆದರೆ ವ್ಯಯಾಧಿಪತಿ ಅಧಿಕಾರಕ್ಕೋಸ್ಕರ, ಪದವಿಗೋಸ್ಕರ, ಪ್ರತಿಷ್ಠೆಗೋಸ್ಕರ ಸ್ವಲ್ಪ ಒದ್ದಾಟವಿದ್ದರೂ ಇವತ್ತು ಊಟ, ಬಟ್ಟೆ ವ್ಯವಸ್ಥೆ, ಉದ್ಯೋಗಕ್ಕೆ ಕೊರತೆ ಇಲ್ಲ. ಒಂದು ಸ್ವಲ್ಪ ಪರಿಶ್ರಮ, ಲೇಬರ್ಸಿಂದ ಒಂದು ಸಣ್ಣ ಇಬ್ಬಂದಿಗಳು ನಿಮಗೆ. ಕಾರ್ಮಿಕರನ್ನೇ ನೆಚ್ಕೊಂಡು ಏನಾದರೂ ಕಾರ್ಮಿಕರಿಗೆ ಸಂಬಂಧಿತ ವೃತ್ತಿ, ಉದ್ಯೋಗ, ಫ್ಯಾಕ್ಟ್ರಿ ಈ ಥರದ್ದು ಏನಾದರೂ ನಡೆಸ್ತಿದ್ರೆ ಸ್ವಲ್ಪ ಒತ್ತಡಗಳ ಛಾಯೆಯನ್ನು ಎದುರಿಸ್ತಕ್ಕಂಥದ್ದಾಗುತ್ತೆ. ಖರ್ಚುಗಳು ಜಾಸ್ತಿ. ಕನ್ಯಾ ರಾಶಿ, ಚಂದ್ರ ಪಂಚಮದಲ್ಲಿದ್ದಾನೆ, ಲಾಭಾಧಿಪತಿ ಪಂಚಮದಲ್ಲಿರೋದು ಬ್ಯೂಟಿಫುಲ್. ವೃತ್ತಿ, ಉದ್ಯೋಗ, ಕುಟುಂಬ ವ್ಯವಸ್ಥಿತವಾಗಿ ನಡೆಯುತ್ತೆ. Legal department, real estate, government projects ಅದ್ಭುತ ಪ್ರಗತಿ ಇರತಕ್ಕಂಥ ಒಂದು ದಿನ. ಒಂಥರ ಧೈರ್ಯ, ಒಂಥರ ಸ್ಥೈರ್ಯ ಚೆನ್ನಾಗಿದೆ. ಲಾಭವನ್ನು ನೋಡ್ತೀರಿ, ನೆಮ್ಮದಿಯನ್ನ ಪಡಿತೀರಿ, ತೊಂದರೆಗಳೇನೂ ಇಲ್ಲ. ತುಲಾ ರಾಶಿ, ದಶಮೇ ಸುಖಸ್ಥಾನಂ, ಖಂಡಿತ ವೃತ್ತಿಯಲ್ಲಿ ಲಾಭೇ ಸುಖಸ್ಥಾನಂ. ಸೊ ವೃತ್ತಿಯಲ್ಲಿ ಏನಾದರೂ ಇವತ್ತೇನಾದರೂ ಒಂದು ಪ್ರಮೋಷನ್ನು, ಇಂಕ್ರಿಮೆಂಟ್ ಮಾತಾಡಬೇಕು, ಬಾಸ್ ಜೊತೆ ಹೋಗಿ ಮಾತಾಡಿ ಕೂತ್ಕೊಂಡು, transferable job, better job, better placement, ಎಲ್ಲೋ ನಿಮ್ಮೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕು, ಬೇರೆ ಊರಿಗೆ ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಿ ಅದ್ಭುತವಾದಂಥ ಒಂದು ಪ್ರಗತಿ ಚೆನ್ನಾಗಿದೆ. ಇನ್ನು ವೃಶ್ಚಿಕ ರಾಶಿ, ಭಾಗ್ಯಾಧಿಪತಿ ಮೂರನೇ ಮನೆಯಲ್ಲಿರೋದು ತುಂಬಾ ಒಳ್ಳೆಯದು. ಭಾಗ್ಯಾಧಿಪತಿ ಮೂರನೇ ಮನೆಯಲ್ಲಿದ್ದಾನೆ, ಫ್ಯಾಂಟಾಸ್ಟಿಕ್. ಮೂರನೇ ಮನೆಯ ಅಧಿಪತಿ ಪಂಚಮದಲ್ಲಿದ್ದಾನೆ. ಅದರಲ್ಲೂ ದಶಮಾಧಿಪತಿಯ ಸಾರದಲ್ಲಿ ಚಂದ್ರನಿದ್ದು, ಆ ದಶಮಾಧಿಪತಿ ನಿಮ್ಮ ಮನೆಯಲ್ಲೇ ಇರೋದ್ರಿಂದ machinery, factory, architecture, civil engineer, construction, mining, forest department, agriculture department, ವಾಹನ department, security department, police department, fire department, ಇವುಗಳೆಲ್ಲ ಒಂಚೂರು ಒತ್ತಡದ ಕೆಲಸಗಳೇ. ಆದರೂ ನಿಭಾಯಿಸ್ಕೊಂಡು ಮ್ಯಾನೇಜ್ ಮಾಡಿಕೊಂಡು ಇವತ್ತು ಅನುಕೂಲ ಸಿಂಧುವಾಗತಕ್ಕಂಥ ಒಂದು ದಿನ. ಧನುಸು ರಾಶಿ. ಅಷ್ಟಮಾಧಿಪತಿಯಾದಂಥ ಚಂದ್ರ ಧನಸ್ಥಾನದಲ್ಲಿದ್ದರೆ, ಕುಟುಂಬ ಸ್ಥಾನದಲ್ಲಿದ್ದರೆ ಅಲ್ಲೊಂದು ಖರ್ಚು, ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ, ಅದರಲ್ಲೂ ಸ್ವಂತ ವ್ಯಾಪಾರ, ಸ್ವಂತ ಉದ್ಯೋಗ, ಸ್ವಂತ ವ್ಯವಹಾರ ಅನ್ನೋರಿಗೆ ವಿಪರೀತ ಖರ್ಚುಗಳು, ಗೌರ್ಮೆಂಟ್ ಟ್ಯಾಕ್ಸ್ಗಳು, ಗೌರ್ಮೆಂಟಿಂದ ಚಾರ್ಜ್ಗಳು, ಇವುಗಳನ್ನು ನೋಡತಕ್ಕಂಥ ಒಂದು ಛಾಯೆ ಇದೆ. ಸೂರ್ಯ ಕೂಡ 12ನೇ ಮನೇಲಿ ಇದ್ದಾನೆ. ಜಾಗ್ರತೆ. ಗೌರ್ಮೆಂಟ್ ಪ್ರಾಜೆಕ್ಟು ಯಾರಿಗೂ ಶೂರಿಟಿ ಕೊಡೋದು, ಹೈ ರಿಸ್ಕ್ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿಬಿಡೋದು, ಈ liquor business, travels, vehicles, mining, fire, ಅಲ್ಲೊಂಥರ pressure ಸಿಕ್ಕಾಬಟ್ಟೆ ಲೋಡೆಡ್ ಇರ್ತಕ್ಕಂಥದ್ದು ಇರುತ್ತೆ. ಎಚ್ಚರಿಕೆ. ಮಕರ ರಾಶಿ. ಸಪ್ತಮಾಧಿಪತಿ ಚಂದ್ರ ನಿಮ್ಮ ಮನೆಯಲ್ಲೇ ಇರುವುದರಿಂದ ಮಾತೃಕಾರಕ ಪಿತೃಕಾರಕನ ಭಾವದಲ್ಲಿದ್ದು, ಪಿತೃಕಾರಕ ಲಾಭದಲ್ಲಿದ್ದು, ಆ ಪಿತೃಕಾರಕ ಲಾಭ ಈ ಒಂದು ಕರ್ಮಾಧಿಪತಿಯ ಭಾವದಲ್ಲಿದ್ದು beautifully setting up oil, petrol, liquor, steel, cement, labour management, house keeping, security agencies, ಇಂತಹವುಗಳಲ್ಲಿ ಕೆಲಸ, ಕಾರ್ಯ, ಉದ್ಯೋಗ, ವ್ಯವಹಾರ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿಯನ್ನು ಕಾಣತಕ್ಕಂಥ ಒಂದು ದಿನವಾಗಿರುತ್ತದೆ. Beautiful day. ಇನ್ನು ಕುಂಭರಾಶಿ. ಷಷ್ಠೇ ವ್ಯಯಭಾವಂ. ಆರನೇ ಮನೆಯವನು ತೊಂದರೆ, ಅವನೇ ಬಂದು 12ನೇ ಮನೇಲಿ ಕೂತಿದ್ದಾನೆ ಅಂತ ಹೇಳ್ದ ಅಂದ್ರೆ ಕೈಯಲ್ಲಿ ಆಲ್ರೆಡಿ ಗಾಯ, ಕುರು, ಕುರು ಮೇಲೆ ಬರೆ ಅಂತ ಕೂಡ. ಆದರೆ ಕುರು ಒಡೆದು ಹೋಗುತ್ತದೆ. ತುಂಬಾ ದಿನಗಳ ಗಾಯಗಳು, ತುಂಬಾ ದಿನಗಳ ಒದ್ದಾಟಗಳು, ವ್ಯವಹಾರ ಒದ್ದಾಟಗಳಿಂದ ಹೊರಗಡೆ ಬರಲಿಕ್ಕೆ ಅದ್ಭುತವಾದಂಥ ದಾರಿ, ಮಾರ್ಗೋಪಾಯ ಆಗತಕ್ಕಂಥ ಒಂದು ಅದ್ಭುತವಾದಂಥ ಒಂದು ದಿನ. ಅನಗತ್ಯ ಖರ್ಚು ಅಷ್ಟೆ, ಅನಗತ್ಯ ಖರ್ಚು. ಅದರಲ್ಲೂ ಚಂದ್ರ ಸೂರ್ಯನ ಸಾರದಲ್ಲಿರೋದ್ರಿಂದ ಸ್ವಲ್ಪ ಟ್ಯಾಕ್ಸ್ ಪ್ರಾಬ್ಲಮ್ಸ್, ವ್ಯವಹಾರದ ಪ್ರಾಬ್ಲಮ್ಸ್, ಹಣಕಾಸಿನ ಒತ್ತಡಗಳಿದ್ರೂ ತುಂಬ ಬುದ್ಧಿವಂತಿಕೆಯನ್ನು ನಿಭಾಯಿಸ್ಕೊಂಡು ಹೋಗತಕ್ಕಂಥ ಛಾಯೆ. ಇನ್ನು ಮೀನರಾಶಿ.
ಪೂರ್ವ ಪುಣ್ಯಸ್ಥಾನಾಧಿಪತಿ ಲಾಭಕ್ಕೆ ಬಂದಿದ್ದಾನೆ ಅಂದ್ರೆ ಮಾತ್ರ ಆವತ್ತೊಂದು ಜಾಕ್ಪಾಟ್ ಜಾಕ್ಪಾಟ್. ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳು, ಬೇರೆ ಬೇರೆ ಎರಡೆರಡು ವ್ಯವಹಾರಗಳು, ರಿಯಲ್ ಎಸ್ಟೇಟಲ್ಲಿದ್ದೀರಾ, ದೊಡ್ಡ ದೊಡ್ಡ ಹೋಟೆಲ್ಸು, ಪಬ್ಸು, ಕ್ಲಬ್ಸು, ಆಮೇಲೆ ಈ ಒಂದು food industry, fire industry, machinery industry, ದೊಡ್ಡ ದೊಡ್ಡ ಈ ಒಂದು ಕಾರ್ಖಾನೆಗಳು, ಕಾರ್ಮಿಕರ ವ್ಯವಸ್ಥೆಯನ್ನ ಇಟ್ಕೊಂಡು ನಡೆಸ್ತಿರ್ತಕ್ಕಂಥ ವೃತ್ತಿ ಉದ್ಯೋಗ ವ್ಯವಸ್ಥೆಗಳು ತುಂಬ ಅನುಕೂಲವನ್ನು ನೋಡ್ತಕ್ಕಂಥ ಒಂದು ದಿನವಾಗಿರುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋಭವ.